Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಅರವತ್ನಾಲ್ಕರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕಣ್ಣುಗಳನ್ನು ಉಜ್ಜಿಕೊಳ್ಳುತ್ತಾ ಹೋಗಿ ಬಾಗಿಲು ತೆಗೆದ ವಿಜಯ್ಗೆ ನಗುತ್ತಾ ದರ್ಶನ ಕೊಟ್ಟಳು ಕೃತಿಕಾ. ಹಾಯ್ ಸರ್ ಎಂದು ಆಕೆ ಮುಗುಳ್ನಗೆಯೊಂದಿಗೆ ಕೈಯನ್ನು ಆಡಿಸಿದರೆ, ಹಾಯ್, ಮತ್ತೆ ಬಂದ ಎಂದು ತನ್ನಲ್ಲಿ ತಾನೇ ಗೊಣಗಿಕೊಳ್ಳುತ್ತಾ ಒಳಗಡೆಗೆ ಬರುತ್ತಿರುವ ವಿಜಯ್ ಹಿಂದೆ ಬರುತ್ತಾ, ಏನು ಹೇಳ್ತಿದ್ದೀರಾ ಸರ್ ಎಂದು ಕೇಳಿದಳು. ಏನೂ ಇಲ್ಲ ಎನ್ನುತ್ತಾ ವಿಜಯ್ ಬಂದು ಬೆಡ್ ಮೇಲೆ ಕುಳಿತುಕೊಂಡರೆ, ಕಿರಣ್ ಸರ್ ಎಲ್ಲಿ ಎಂದು ಸುತ್ತಲೂ ನೋಡುತ್ತಾ ನೋಡಿಕೊಳ್ಳದೆ ಟೇಬಲ್ಗೆ ಡ್ಯಾಶ್ ಹೊಡೆದಳು. ಅದರ ಮೇಲೆ ಇದ್ದ ವಾಟರ್ ಬಾಟಲ್ ಪಟ್ಟಂತ ಕೆಳಗಡೆಗೆ ಬಿದ್ದು ಒಡೆದು ಹೋಗಿ ವಾಟರ್ ಫುಲ್ ಹೊರಟು ಹೋದವು. ವಿಜಯ್ ಬೆಚ್ಚಿ ಬಿದ್ದಂತೆ ಬೆಡ್ ಮೇಲಿಂದ ಎದ್ದು ನಿಂತುಕೊಂಡರೆ, ಬೆಚ್ಚಿ ಬಿದ್ದ ಕೃತಿ ಬಾಯಿ ಮೇಲೆ ಕೈಯನ್ನು ಇಟ್ಟುಕೊಂಡು ಹಿಂದಕ್ಕೆ ಹೆಜ್ಜೆಗಳು ಹಾಕಿದಳು. ಆಗಲೇ ನನ್ನನ್ನು, ಈಗ ಇದನ್ನು, ನೀನು ಬಂದಾಗಲೆಲ್ಲ ಯಾವುದೋ ಒಂದು ಬಿದ್ದೋಗಬೇಕಾಗಿರುವುದೇನಾ ಎಂದು ವಿಜಯ್ ಕೃತಿಕಾ ಕಡೆ ಗುರಾಯಿಸಿಕೊಂಡು ನೋಡುತ್ತಿದ್ದರೆ ಇನ್ನೋಸೆಂಟ್ ಮುಖದೊಂದಿಗೆ ಸಪ್ಪಗೆ ನೋಡುತ್ತಿದ್ದಾಳೆ ಕೃತಿಕಾ. ಸ್ನಾನ ಮಾಡಿ ಬಂದ ಕಿರಣ್ ಇವರಿಬ್ಬರನ್ನು ಅಯೋಮಯವಾಗಿ ನೋಡುತ್ತಾ ಏನು ನಡೆಯಿತು ಎಂದು ಕೇಳಿದನು. ಬಾಟಲ್ ಕೆಳಗಡೆಗೆ ಬಿತ್ತು ಸರ್, ಇವತ್ತು ನನ್ನ ಟೈಮ್ ಸ್ವಲ್ಪನೂ ಚೆನ್ನಾಗಿಲ್ಲ, ಕ್ಷಣಗಳಲ್ಲಿ ಕ್ಲೀನ್ ಮಾಡ್ತೀನಿ ಎಂದು ಬಾಟಲ್ ತೆಗೆಯುತ್ತಿದ್ದರೆ, it's okay Kriti, leave it, ನಾನು ಕ್ಲೀನ್ ಮಾಡ್ತೀನಿ ಬಿಡು ಎಂದನು ಕಿರಣ್. ನೋ ಪ್ರಾಬ್ಲಮ್ ಸರ್ ಎಂದು ಒಡೆದು ಹೋದ ಬಾಟಲನ್ನು ಕೃತಿ ಡಸ್ಟ್ಬಿನ್ನಲ್ಲಿ ಹಾಕುತ್ತಿದ್ದರೆ, ಕಿರಣ್ ಮಾಪ್ನಲ್ಲಿ ನೀರನ್ನು ಒರೆಸಿ ಕುತ್ಕೋ ಕೃತಿ ಎಂದು ಚೇರನ್ನು ಕೊಟ್ಟು ಬೆಡ್ ಮೇಲೆ ವಿಜಯ್ ಪಕ್ಕದಲ್ಲಿ ಕುಳಿತುಕೊಂಡನು. ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದೀನಿ ಅಲ್ವಾ, I'm sorry ಎಂದಳು ಕೃತಿಕಾ ಚೇರಿನ ಮೇಲೆ ಕುಳಿತುಕೊಳ್ಳುತ್ತಾ. ಅದೇನೂ ಇಲ್ಲ, ಇಷ್ಟು ದಿನ ಅವನ ಮುಖ ನಾನು, ನನ್ನ ಮುಖ ಅವನು ನೋಡಿಕೊಳ್ಳುತ್ತಾ ಒಂಟಿ ಕಾಗೆಗಳ ಥರ ಇರ್ತಾ ಇದ್ವಿ. ಈಗ ಹೊಸದಾಗಿ ನಿನ್ನ ಮುಖ ಕಾಣಿಸುತ್ತಿದ್ದರೆ ಫೀಲಿಂಗ್ ಗುಡ್ ಎಂದನು ಕಿರಣ್ ಸಣ್ಣಗೆ ಸ್ಮೈಲ್ ಕೊಡುತ್ತಾ. ನಾನು ಮನೆಯಲ್ಲಿ ಒಬ್ಬಳೇ ಇರ್ತೀನಿ ಸರ್, ಡೈಲಿ ಫುಲ್ ಬೋರ್. ಮನೆಯಲ್ಲಿ ಎಲ್ಲರೂ ಅವರವರ ಜಾಬ್ಗಳಿಗೆ ಹೊರಟು ಹೋಗುತ್ತಾರೆ. ಚಿನ್ನು ಸ್ಕೂಲ್ಗೆ ಹೋಗ್ತಾನೆ. ನಾವು ರೀಸೆಂಟಾಗಿ ಶಿಫ್ಟ್ ಆಗಿರುವುದರಿಂದ ನನಗೆ ಇಲ್ಲಿ ಯಾರೂ ಗೊತ್ತಿಲ್ಲ. ಮಾತನಾಡುವುದಕ್ಕೆ ಒಬ್ಬರೂ ಸಹ ಸಿಗದೆ ಹುಚ್ಚಿಡಿಯುತ್ತಿತ್ತು. ಈಗ ನೀವು ಇದ್ದೀರಾ, I am so happy. ಆದರೆ ವಿಜಯ್ ಸರ್ ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದಾರೆ. ವಿಜಯ್ ಕಡೆ ನೋಡುತ್ತಾ ನಿಧಾನವಾಗಿ ಹೇಳಿದಳು ಕೃತಿಕಾ. ಕೋಪನ? ಅದೇನೂ ಇಲ್ಲ ಕೃತಿ ಎಂದು ವಿಜಯ್ ಹೇಳುತ್ತಿದ್ದರೆ, ಅಮ್ಮಯ್ಯ, ನಿಜವಾಗ್ಲೂ ನನ್ನ ಮೇಲೆ ಕೋಪ ಇಲ್ವಾ ಎಂದು ಕೇಳಿದಳು ಹೊಳೆಯುತ್ತಿರುವ ಕಣ್ಣುಗಳೊಂದಿಗೆ. ಇಲ್ಲ, ಸಣ್ಣಗೆ ಸ್ಮೈಲ್ ಕೊಡುತ್ತಾ ತಲೆಯನ್ನು ಅಡ್ಡಲಾಗಿ ಅಲ್ಲಾಡಿಸಿದನು ವಿಜಯ್. Thank you sir, ಕ್ಯೂಟಾಗಿ ಸ್ಮೈಲ್ ಕೊಡುತ್ತಾ ಹೇಳಿದಳು ಕೃತಿಕಾ. ಮುಗುಳ್ನಗೆಯೊಂದಿಗೆ ಅವರಿಬ್ಬರನ್ನು ನೋಡುತ್ತಾ ನಾನು ಟೀ ತಗೊಂಡು ಬರ್ತೀನಿ ಎಂದು ಕಿರಣ್ ಎದ್ದು ಹೋದರೆ, ಕಿರಣ್ ಸರ್ ಟೀ ನಾನು ಮಾಡ್ತೀನಿ ಎನ್ನುತ್ತಾ ಅವನ ಹಿಂದೆಯೇ ಹೋಗುತ್ತಿರುವ ಕೃತಿಕಾಳನ್ನು ನೋಡಿ ನಗುತ್ತಾ ತಲೆ ಕೆಳಗೆ ಕೈಗಳು ಇಟ್ಟುಕೊಂಡು ಬೆಡ್ ಮೇಲೆ ವಾಲಿಬಿಟ್ಟನು ವಿಜಯ್.
ಫೈವ್ ಮಿನಿಟ್ಸ್ನಲ್ಲಿ ಟೀ ಪ್ರಿಪೇರ್ ಮಾಡಿ ಕಿರಣ್ಗೆ ಕೊಟ್ಟು ಟ್ರೇ ತೆಗೆದುಕೊಂಡು ವಿಜಯ್ ಹತ್ತಿರಕ್ಕೆ ಬಂದಳು. ಕಣ್ಣುಗಳು ಮುಚ್ಚಿಕೊಂಡು ಮಲಗಿಕೊಂಡಿರುವ ವಿಜಯ್ ಕಡೆ ನೋಡುತ್ತಾ, ವಿಜಯ್ ಸರ್ ಟೀ ತೆಗೆದುಕೊಳ್ಳಿ ಎಂದು ಕರೆದಿದ್ದರಿಂದ ಎದ್ದು ಕುಳಿತುಕೊಂಡು thanks ಎನ್ನುತ್ತಾ ಟೀ ತೆಗೆದುಕೊಂಡನು ವಿಜಯ್. ಅವನ ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡು ಟೀ ಸಿಪ್ ಮಾಡುತ್ತಿದ್ದಾಳೆ ಕೃತಿಕಾ. ಟೀ ತುಂಬ ಚೆನ್ನಾಗಿದೆ ಕೃತಿ, ಕಿರಣ್ ಹೇಳುತ್ತಿದ್ದರೆ thank you sir ಎಂದು ಹೇಳಿ ವಿಜಯ್ ಕಡೆ ನೋಡಿದಳು. ಪರವಾಗಿಲ್ವೇ ಎನ್ನುತ್ತಾ ಟೀ ಕುಡಿಯುತ್ತಿರುವ ವಿಜಯ್ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ತಾನೂ ಸಿಪ್ ಮಾಡುತ್ತಿದ್ದಾಳೆ. ಟೀ ಕುಡಿದು ಅವರು ಪಕ್ಕದಲ್ಲಿ ಇಟ್ಟಿರುವ ಖಾಲಿ ಕಪ್ಗಳನ್ನು ತೆಗೆಯುತ್ತಿದ್ದರೆ ನೋ ಕೃತಿ ಎಂದು ತಡೆಯಲು ಬಂದ ಕಿರಣ್ ಕಡೆ ನೋಡಿ ಪರವಾಗಿಲ್ಲ ಸರ್ ಎಂದು ತೆಗೆದುಕೊಂಡು ಹೋಗಿ ವಾಶ್ ಮಾಡಿದಳು. ನಾನಿನ್ನು ಹೊರಡ್ತೀನಿ ಸರ್, ಚಿನ್ನು ಅನ್ನು ಸ್ಕೂಲಿಂದ ಕರೆದುಕೊಂಡು ಬರಬೇಕು ಎಂದಳು ಒದ್ದೆ ಕೈಗಳನ್ನು ತನ್ನ ದುಪ್ಪಟದಿಂದ ಉಜ್ಜಿಕೊಳ್ಳುತ್ತಾ. ಸರಿ ಕೃತಿ, ಬಾಯ್ ಎಂದನು ಕಿರಣ್. ಬಾಯ್ ಸರ್ ಎಂದು ಕಿರಣ್ಗೆ ಹೇಳಿ ಸೈಲೆಂಟಾಗಿ ನೋಡುತ್ತಿರುವ ವಿಜಯ್ ಕಡೆ ನೋಡಿ, ಬಾಯ್ ವಿಜಯ್ ಸರ್, ಈ ಬಾರಿ ಬಂದಾಗ ಏನೂ ಬೀಳಿಸದಂತೆ ಹುಷಾರಾಗಿ ಇರ್ತೀನಿ, ಟೇಕ್ ಕೇರ್ ಎನ್ನುತ್ತಾ ಹೊರಟು ಹೋದಳು ಕೃತಿ. ವಿಜಯ್ ಸೈಲೆಂಟಾಗಿ ನೋಡುತ್ತಿದ್ದರೆ ನೈಸ್ ಗರ್ಲ್ ಅಂತ ಅಂದುಕೊಳ್ಳುತ್ತಾ ಒಳಗಡೆಗೆ ಹೋದನು ಕಿರಣ್. ಫ್ರೆಶ್ ಆಗಿ ಕಿಚನ್ ಒಳಕ್ಕೆ ಬಂದಳು ಸಾಕ್ಷಿ. ಹಾಲು ಕಾಯಿಸಿ ಕೊಡ್ಲೇನಮ್ಮ ಎಂದು ಕೇಳಿದಳು ಲಕ್ಷ್ಮಮ್ಮ. ನಾನು ಹಾಲನ್ನು ಬಿಸಿ ಮಾಡಿಕೊಳ್ಳುತ್ತೇನೆ ಬಿಡು. ಚಿಕ್ಕತ್ತೆ ಕಾಣಿಸುತ್ತಿಲ್ಲ, ಎಲ್ಲಿಗೆ ಹೋಗಿದ್ದಾರೆ ಎಂದು ಕೇಳಿದಳು ಸಾಕ್ಷಿ ಸುತ್ತಲೂ ನೋಡುತ್ತಾ. ಫ್ರೆಂಡ್ ಮನೆಗೆ ಹೋಗಿದ್ದಾರಮ್ಮ, ರಿತ್ವಿಕ್ ಯಜಮಾನರು ಕರೆದುಕೊಂಡು ಹೋಗಿದ್ದಾರೆ. ಓ ಹೌದಾ, ಸರಿ ಎನ್ನುತ್ತಾ ಸಾಕ್ಷಿ ಹಾಲು ಬಿಸಿ ಮಾಡಿಕೊಂಡು ಬಂದು ಸೋಫಾದಲ್ಲಿ ಕುಳಿತುಕೊಂಡು ಕುಡಿಯುತ್ತಿದ್ದರೆ ಪಕ್ಕದಲ್ಲಿ ಬಂದು ಕುಳಿತುಕೊಂಡು ಟಿವಿ ಆನ್ ಮಾಡಿದಳು ಸುಮಿತ್ರಾ. ಸಾಕ್ಷಿ ಆಕೆಯ ಕಡೆ ಒಂದು ಬಾರಿ ನೋಡಿ ಸೈಲೆಂಟಾಗಿ ಹಾಲು ಕುಡಿದು ಗ್ಲಾಸ್ ಪಕ್ಕಕ್ಕೆ ಇಟ್ಟು ಟಿವಿಯಲ್ಲಿ ಬರುತ್ತಿರುವ ಪ್ರೋಗ್ರಾಂ ನೋಡುತ್ತಿದ್ದಾಳೆ. ಸ್ವಲ್ಪ ಹೊತ್ತಿಗೆ ವಾಮಿಟ್ ಬರುವ ಥರ ಅನ್ನಿಸಿದ್ದರಿಂದ ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ಓಡುವ ನಡಿಗೆಯಲ್ಲಿ ತಮ್ಮ ರೂಮಿನೊಳಕ್ಕೆ ನಡೆದಳು ಸಾಕ್ಷಿ. ತಲೆ ತಿರುಗಿಸಿ ನೋಡಿದ ಸುಮಿತ್ರಾ, ಏನಾಯಿತು ಈ ಹುಡುಗಿಗೆ, ಆ ರೀತಿ ಹೋಗುತ್ತಿದ್ದಾಳೆ ಅಂತ ಅಂದುಕೊಳ್ಳುತ್ತಾ ಸುಧಾ ಎಂದು ಜೋರಾಗಿ ಕೂಗು ಹಾಕಿದ್ದರಿಂದ ಸುಧಮ್ಮನವರು ಯಾರೋ ಫ್ರೆಂಡ್ ಮನೆಗೆ ಹೋಗಿದ್ದಾರಮ್ಮ ಎಂದಳು ಲಕ್ಷ್ಮಿ ಕಿಚನ್ನೊಳಗಿಂದ. ಹೌದಾ ಎಂದು ಕೆಲವು ಕ್ಷಣಗಳ ಕಾಲ ಸುಮ್ಮನಿದ್ದು ಏನಾಗಿರುತ್ತದೆ ಎಂದು ಎದ್ದು ಸಾಕ್ಷಿ ರೂಮಿನ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದ ಸುಮಿತ್ರಾ ರೂಮಿನೊಳಕ್ಕೆ ಹೆಜ್ಜೆ ಇಡುವುದಕ್ಕೆ ಸಂಕೋಚ ಪಡುತ್ತಿದ್ದರೆ ಸಾಕ್ಷಿ ವಾಮಿಟ್ ಮಾಡಿಕೊಳ್ಳುತ್ತಿರುವ ಸೌಂಡ್ ಕೇಳಿಸಿತು. ತಕ್ಷಣ ಒಳಗಡೆಗೆ ಹೋಗಿ ಸಿಂಕ್ ಬಳಿ ವಾಮಿಟ್ ಮಾಡುತ್ತಿರುವ ಸಾಕ್ಷಿ ಕಿವಿಗಳು ಮುಚ್ಚಿ ಹಿಡಿದುಕೊಂಡಳು. ವಾಮಿಟ್ ಮಾಡಿ ನಿಶಕ್ತಿಯಾಗಿರುವ ಸಾಕ್ಷಿಯನ್ನು ಬೆಡ್ ಮೇಲೆ ಕುಳಿಸಿ ಟೇಬಲ್ ಮೇಲೆ ಇರುವ ವಾಟರ್ ಬಾಟಲ್ ಕೈಗೆ ಕೊಟ್ಟರೆ ಸಾಕ್ಷಿ ಕೃತಜ್ಞತೆಯಿಂದ ನೋಡಿ ನೀರು ಕುಡಿದಳು.
ಮತ್ತೆ ಹಿಂದೆಯೇ ವಾಮಿಟ್ ಬಂದಿದ್ದರಿಂದ ಸಿಂಕ್ ಹತ್ತಿರಕ್ಕೆ ಓಡಿದ ಸಾಕ್ಷಿ ಹಿಂದೆಯೇ ಸುಮಿತ್ರಾ ಕೂಡ ಹೋಗಿ ಆಕೆಯನ್ನು ಹಿಡಿದುಕೊಂಡಳು. ಆ ರೀತಿ ಕಂಟಿನ್ಯೂಯಸ್ ಆಗಿ ಐದು ಬಾರಿ ಆಗಿ ಪೂರ್ತಿಯಾಗಿ ನಿಶಕ್ತಿಯಾದ ಸಾಕ್ಷಿಯನ್ನು ನೋಡಿ ಕೈಕಾಲು ಆಡುತ್ತಿಲ್ಲ ಸುಮಿತ್ರಾಗೆ. ಮಲಕ್ಕೋ, ನಾನು ಡಾಕ್ಟರ್ಗೆ ಫೋನ್ ಮಾಡ್ತೀನಿ ಎಂದು ಗಾಬರಿಯಿಂದ ಹೊರಗಡೆಗೆ ಬಂದಳು. ಸಮಯಕ್ಕೆ ಸುಧಾ ಅತ್ತೆ ಇಬ್ಬರೂ ಮನೆಯಲ್ಲಿ ಇಲ್ಲ ಎಂದು ಟೆನ್ಷನ್ ಪಡುತ್ತಾ ಸೋಫಾದಲ್ಲಿ ಇದ್ದ ತನ್ನ ಫೋನ್ ತೆಗೆದುಕೊಂಡು ತನ್ನ ಫ್ಯಾಮಿಲಿ ಡಾಕ್ಟರ್ಗೆ ಡಯಲ್ ಮಾಡಿದಳು. ಎರಡು ಬಾರಿ ಕಾಲ್ ಮಾಡಿದ ನಂತರ ಡಾಕ್ಟರ್ ಕಾಲ್ ಪಿಕ್ ಮಾಡಿದ್ದರಿಂದ ಅಮ್ಮಯ್ಯ ಅಂತ ಅಂದುಕೊಂಡು, ಹಲೋ ಡಾಕ್ಟರ್, ನಾನು ಸುಮಿತ್ರಾ, ಬೇಗ ನಮ್ಮನೆಗೆ ಬನ್ನಿ, ಅರ್ಜೆಂಟ್ ಎಂದಳು. ಯಾರಿಗೆ ಏನಾಯಿತು ಸುಮಿತ್ರಾ? ಆಕೆಗೆ, I mean ನನ್ನ ಸೊಸೆಗೆ ನಿಲ್ಲದೆ ವಾಮಿಟಿಂಗ್ಸ್ ಆಗುತ್ತಿದ್ದಾವೆ, ಬೇಗ ಬನ್ನಿ. ಹೌದಾ, ಈಗಲೇ ಬರ್ತಿದ್ದೀನಿ ಎಂದು ಡಾಕ್ಟರ್ ನೀರಜ ಫೋನ್ ಇಟ್ಟರೆ ಸಾಕ್ಷಿ ರೂಮಿನೊಳಕ್ಕೆ ಬಂದ ಸುಮಿತ್ರಾ ನಿಶಕ್ತಿಯಾಗಿ ಮಲಗಿಕೊಂಡಿರುವ ಸಾಕ್ಷಿಯನ್ನು ನೋಡುತ್ತಾ ಪಕ್ಕದಲ್ಲಿ ಕುಳಿತುಕೊಂಡಳು. ಸಿದ್ಧಾರ್ಥ್ಗೆ ಕಾಲ್ ಮಾಡಲಾ? ಬೇಡ ಬಿಡು, ನಾನು ಇವಳನ್ನು ನೋಡಿಕೊಳ್ಳಲಾಗದೆ ಅವನಿಗೆ ಫೋನ್ ಮಾಡಿದೆ ಅಂತ ಅಂದುಕೊಳ್ಳುತ್ತಾನೆ ಎಂದು ತಲೆ ಹಿಡಿದುಕೊಂಡು ಡಾಕ್ಟರ್ಗೋಸ್ಕರ ವೇಟ್ ಮಾಡುತ್ತಿದ್ದಾಳೆ ಸುಮಿತ್ರಾ. ಕಾರ್ ಸೌಂಡ್ ಕೇಳಿ ಹೊರಗಡೆಗೆ ಬಂದಳು. ಹಾಯ್ ಸುಮಿತ್ರಾ, ಎಲ್ಲಿದ್ದಾಳೆ ಆ ಹುಡುಗಿ? ಏನು ಪ್ರಾಬ್ಲಮ್? ಒಳಗಡೆಗೆ ಬರುತ್ತಾ ಕೇಳಿದಳು ನೀರಜ. ಆಕೆ ಪ್ರೆಗ್ನೆಂಟ್, ತುಂಬ ಸರಿ ವಾಮಿಟ್ ಆಗಿ ತುಂಬ ವೀಕ್ ಆಗಿದ್ದಾಳೆ ಎಂದಳು ಸಾಕ್ಷಿ ರೂಮಿನೊಳಕ್ಕೆ ನಡೆಯುತ್ತಾ. ಪ್ರೆಗ್ನೆನ್ಸಿಯಲ್ಲಿ ಈ ರೀತಿ ಆಗುವುದು ಕಾಮನ್ ಎನ್ನುತ್ತಾ ಸಾಕ್ಷಿ ಹತ್ತಿರಕ್ಕೆ ಹೋಗಿ ಹ್ಯಾಂಡ್ ನೋಡಿ, ಅಮ್ಮ ಸಾಕ್ಷಿ ಎಂದು ಕರೆದಿದ್ದರಿಂದ ನಿಧಾನವಾಗಿ ಕಣ್ಣುಗಳು ತೆರೆದು ನೋಡಿ, ನಮಸ್ತೆ ಡಾಕ್ಟರ್ ಎಂದಳು. ನಮಸ್ತೆ ಅಮ್ಮ, ವಾಮಿಟಿಂಗ್ಸ್ ಯಾವಾಗಲಿಂದ ಆಗ್ತಾ ಇದೆ? ಇಷ್ಟೊಂದು ಜಾಸ್ತಿ ಆಗುತ್ತಿರುವುದು ಇವತ್ತೇ ಫಸ್ಟ್ ಟೈಮ್ ಡಾಕ್ಟರ್. ಎಷ್ಟು ತಿಂಗಳು ಈಗ? ಆಕೆಯ ಹೊಟ್ಟೆಯನ್ನು ಕೈಯಿಂದ ಮುಟ್ಟಿ ನೋಡುತ್ತಾ ಕೇಳಿದಳು ಡಾಕ್ಟರ್. ಇನ್ನೊಂದು ವಾರ ಕಳೆದರೆ ಫೋರ್ ಮಂತ್ಸ್ ಕಂಪ್ಲೀಟ್ ಆಗಿ ಫೈವ್ ಮಂತ್ಸ್ ಸ್ಟಾರ್ಟ್ ಆಗುತ್ತದೆ. ಈ ಟೈಮಲ್ಲಿ ಕೆಲವರಲ್ಲಿ ಕಾಮನ್ ಆಗಿ ಆಗ್ತಾ ಇರುತ್ತೆ, ಟೆನ್ಷನ್ ಪಡಬೇಕಾದ ಅವಶ್ಯಕತೆ ಇಲ್ಲ. ಇಂಜೆಕ್ಷನ್ ಕೊಡ್ತೀನಿ, ನಾಳೆಯಷ್ಟೊತ್ತಿಗೆ ಕಡಿಮೆಯಾಗದಿದ್ದರೆ ಹಾಸ್ಪಿಟಲ್ಗೆ ಬರಬೇಕಾಗುತ್ತದೆ ಎನ್ನುತ್ತಾ ಇಂಜೆಕ್ಷನ್ ಕೊಟ್ಟು ಸಲೈನ್ ಬಾಟಲ್ ಹಾಕಿದಳು. ಇದು ಕಂಪ್ಲೀಟ್ ಆಗುವುದಕ್ಕೆ ಟೈಮ್ ಹಿಡಿಯುತ್ತದೆ, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ ಎಂದು ಸಾಕ್ಷಿಗೆ ಹೇಳಿ, ನಡಿ ಸುಮಿತ್ರಾ ಎಂದು ಡಾಕ್ಟರ್ ಹೊರಗಡೆಗೆ ನಡೆದರೆ ತನ್ನ ಕಡೆಯೇ ನೋಡುತ್ತಿರುವ ಸಾಕ್ಷಿ ಕಡೆ ನೋಡಿ ಹೊರಗಡೆಗೆ ನಡೆದಳು ಸುಮಿತ್ರಾ. ಸೋಫಾದಲ್ಲಿ ಕುಳಿತುಕೊಂಡು ಲಕ್ಷ್ಮಿ ಕೊಟ್ಟ ಕಾಫಿ ಕುಡಿಯುತ್ತಾ ಸ್ವಲ್ಪ ಹೊತ್ತು ಫ್ಯಾಮಿಲಿ ವಿಷಯಗಳ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದಾರೆ. ಡಾಕ್ಟರ್ ನೀರಜರವರಿಗೆ ಸುಮಾರು ಐವತ್ತೈದು ವರ್ಷಗಳು. ಸುಮಾರು ಇಪ್ಪತ್ತು ವರ್ಷಗಳಿಂದ ಸುಮಿತ್ರಾರವರಿಗೆ ಫ್ಯಾಮಿಲಿ ಡಾಕ್ಟರ್ ಆಗಿ ಇರುವುದರಿಂದ ಇಬ್ಬರ ಮಧ್ಯೆ ಒಳ್ಳೆ ಗೆಳೆತನ ಇದ್ದು ಕ್ಲೋಸ್ ಆಗಿ ಮಾತನಾಡಿಕೊಳ್ಳುತ್ತಿದ್ದಾರೆ. ಸಲೈನ್ ಬಾಟಲ್ ಮುಗಿದ ನಂತರ ರಿಮೂವ್ ಮಾಡಿ ಒಂದು ಅರ್ಧ ಗಂಟೆ ನಂತರ ಇಡ್ಲಿ ತಿನ್ನಿಸಿ ಈ ಟ್ಯಾಬ್ಲೆಟ್ಸ್ ಕೊಡು ಎಂದು ಸುಮಿತ್ರಾ ಕೈಗೆ ಮೆಡಿಸಿನ್ ಕೊಟ್ಟು ಡಾಕ್ಟರ್ ಹೊರಟು ಹೋದರೆ ಲಕ್ಷ್ಮಿಗೆ ಇಡ್ಲಿ ಪ್ರಿಪೇರ್ ಮಾಡುವುದಕ್ಕೆ ಹೇಳಿ ಸೋಫಾದಲ್ಲಿ ಹಿಂದಕ್ಕೆ ವಾಲಿ ಕಣ್ಣು ಮುಚ್ಚಿಕೊಂಡಿದ್ದಾಳೆ ಸುಮಿತ್ರಾ.
ಅರ್ಧ ಗಂಟೆ ನಂತರ ಲಕ್ಷ್ಮಿ ಕೊಟ್ಟ ಇಡ್ಲಿ ಪ್ಲೇಟ್ ತೆಗೆದುಕೊಂಡು ಸಾಕ್ಷಿ ರೂಮಿನೊಳಕ್ಕೆ ಹೋದಳು. ಸಾಕ್ಷಿ, ಎದ್ದೇಳು ಎಂದು ಆಕೆಯ ಕೆನ್ನೆಯ ಮೇಲೆ ತಟ್ಟಿ ಎಬ್ಬಿಸಿದ್ದರಿಂದ ಕಣ್ಣುಗಳು ತೆರೆದು ಆಕೆಯ ಕಡೆ ನೋಡಿದ ಸಾಕ್ಷಿಗೆ, ಇಡ್ಲಿ ತಿಂದು ಟ್ಯಾಬ್ಲೆಟ್ಸ್ ಹಾಕೋ ಎಂದಳು. ಸರಿ ಅತ್ತೆ ಎಂದು ಸಾಕ್ಷಿ ಎದ್ದೇಳುತ್ತಿದ್ದರೆ ಆಕೆಯನ್ನು ಎಬ್ಬಿಸಿ ಬೆಡ್ಗೆ ಒರಗಿಸಿ ಕುಳಿಸಿ ಎದುರಿಗೆ ಕುಳಿತುಕೊಂಡ ಸುಮಿತ್ರಾ ಇಡ್ಲಿಯನ್ನು ಮುರಿದು ಚಟ್ನಿಯಲ್ಲಿ ಅದ್ದಿ ಸಾಕ್ಷಿ ಬಾಯಿ ಹತ್ತಿರ ಇಟ್ಟರೆ, ನಾನು ತಿಂತೀನಿ ಅತ್ತೆ ಎಂದು ಪ್ಲೇಟ್ ತೆಗೆದುಕೊಳ್ಳಲು ಹೋದಳು ಸಾಕ್ಷಿ. ಪರವಾಗಿಲ್ಲ ತಿನ್ನು ಎಂದು ಸುಮಿತ್ರಾ ತಿನ್ನಿಸುತ್ತಿದ್ದರೆ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು ಸಾಕ್ಷಿಗೆ. ಆ ಕಣ್ಣೀರನ್ನು ನೋಡಿದ ಸುಮಿತ್ರಾಗೆ ಏನೋ ಒಂಥರ ಅನ್ನಿಸಿ ಮೊದಲ ಬಾರಿ ಆಕೆಗೆ ಸಾಕ್ಷಿ ಮೇಲೆ ಕರುಣೆ ಉಂಟಾಯಿತು. ಆ ಭಾವನೆಯನ್ನು ಹೊರಕ್ಕೆ ತೋರಿಸಿಕೊಳ್ಳದೆ ಗಂಭೀರವಾಗಿ ನಟಿಸುತ್ತಾ ಸಾಕ್ಷಿಗೆ ತಿನ್ನಿಸುತ್ತಿದ್ದಾಳೆ. ಆಗ ತಾನೇ ಆಫೀಸಿನಿಂದ ಮನೆಗೆ ಬಂದ ಸಿದ್ಧಾರ್ಥ್ ರೂಮಿನೊಳಕ್ಕೆ ಬರುತ್ತಾ ಸುಮಿತ್ರಾ ಸಾಕ್ಷಿಗೆ ತಿನ್ನಿಸುತ್ತಿರುವುದು ನೋಡಿ ಅಲ್ಲೇ ನಿಂತನು. ಅವನ ತುಟಿಗಳ ಮೇಲೆ ಸಣ್ಣಗೆ ನಗು ಹರಳಿತು. ನಾನು ನೋಡುತ್ತಿರುವುದು ಕನಸ ನಿಜಾನಾ? ಮಾಮ್ ಸಾಕ್ಷಿಗೆ ತಿನ್ನಿಸುತ್ತಿದ್ದಾಳ? ನಂಬಲಾರದಂತೆ ಆಶ್ಚರ್ಯದಿಂದ ನೋಡುತ್ತಿದ್ದಾನೆ. ತಿನ್ನಿಸಿದ್ದು ಮುಗಿದ ನಂತರ ಪ್ಲೇಟ್ನಲ್ಲಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಈ ಟ್ಯಾಬ್ಲೆಟ್ಸ್ ಹಾಕು ಎಂದು ಸಾಕ್ಷಿಗೆ ಕೊಟ್ಟು ನೀರನ್ನು ಕೈಗೆ ಕೊಟ್ಟಳು ಸುಮಿತ್ರಾ. ಸಾಕ್ಷಿ ಟ್ಯಾಬ್ಲೆಟ್ಸ್ ಹಾಕಿಕೊಳ್ಳುವುದು ನೋಡಿ ಸಿದ್ಧಾರ್ಥ್ ಸ್ವಲ್ಪ ಗಾಬರಿಪಟ್ಟರು ಅತ್ತೆ ಸೊಸೆಯ ನಡುವಿನ ಆ ಅಪರೂಪದ ಕ್ಷಣವನ್ನು ಡಿಸ್ಟರ್ಬ್ ಮಾಡಲಾರದೆ ಹಾಗೇ ನಿಂತು ನೋಡುತ್ತಿದ್ದಾನೆ. ಇನ್ನು ಮಲಕೋ ಎಂದು ಸಾಕ್ಷಿಯನ್ನು ಮಲಗಿಸಿ ಪ್ಲೇಟ್ ತೆಗೆದುಕೊಂಡು ಹೊರಗಡೆಗೆ ಬಂದ ಸುಮಿತ್ರಾ ಬಾಗಿಲು ಹತ್ತಿರ ನಿಂತುಕೊಂಡಿರುವ ಸಿದ್ಧಾರ್ಥನನ್ನು ನೋಡಿ, ಬಂದ್ಬಿಟ್ಟ ಸಿದ್ದು, ಆಕೆಗೆ ವಾಮಿಟಿಂಗ್ಸ್ ಆದವು, ಡಾಕ್ಟರ್ ಬಂದು ನೋಡಿ ಹೋದರು, ಹುಷಾರಾಗಿ ನೋಡ್ಕೋ ಅಂದ್ರು. ಸರಿ ಮಾಮ್, thank you ಮುಗುಳ್ನಗೆಯೊಂದಿಗೆ ಸುಮಿತ್ರಾಳನ್ನು ಅಪ್ಪಿಕೊಂಡನು ಸಿದ್ಧಾರ್ಥ್. ಇಷ್ಟು ದಿನಗಳ ನಂತರ ಮಗ ಪ್ರೀತಿಯಿಂದ ಅಪ್ಪಿಕೊಳ್ಳುವಷ್ಟರಲ್ಲಿ ಸುಮಿತ್ರಾ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಬಾಯ್ ಕಣೋ, ಗುಡ್ ನೈಟ್ ಎಂದು ಹೇಳಿ ಸುಮಿತ್ರಾ ಅಲ್ಲಿಂದ ಹೊರಟು ಹೋದರೆ ಓಡುವ ನಡಿಗೆಯಲ್ಲಿ ಸಾಕ್ಷಿ ಹತ್ತಿರಕ್ಕೆ ಹೋದನು. ಸಾಕ್ಷಿ, ಈಗ ಹೇಗಿದೆ? ಆಂದೋಲನದಿಂದ ನೋಡುತ್ತಾ ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡನು. ಈಗ ಸ್ವಲ್ಪ ಓಕೆ ಸಿದ್ದು ಎಂದಳು ನಿಶಕ್ತಿಯಿಂದ ಸ್ಮೈಲ್ ಕೊಡುತ್ತಾ. ಬಾಡಿ ಹೋದ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ದುಃಖದಿಂದ ನೋಡುತ್ತಾ, ಇಷ್ಟು ನಡೆದರೂ ನನಗೆ ಯಾಕೆ ಕಾಲ್ ಮಾಡಲಿಲ್ಲ, ತಕ್ಷಣ ಬರ್ತಿದ್ದೆ ಅಲ್ವಾ ಎಂದು ಕೇಳಿದನು. ಅತ್ತೆ ನೋಡಿಕೊಂಡರು ಸಿದ್ದು, ನಿಜ ಹೇಳ್ಬೇಕಂದ್ರೆ ನನಗೆ ಈ ರೀತಿ ನಡೆದಿದ್ದಕ್ಕೆ ತುಂಬ ಸಂತೋಷವಾಗಿದೆ. ಈ ರೀತಿಯಾದರೂ ಕನಸಿನಲ್ಲಿಯೂ ಸಹ ಅನುಭವಿಸಲಾರೇನೋ ಅಂತ ಅಂದುಕೊಂಡ ಅತ್ತೆಯ ಪ್ರೀತಿಯನ್ನು ಅನುಭವಿಸುವ ಅವಕಾಶ ನನಗೆ ಸಿಕ್ಕಿತು.
ಕೋಪವನ್ನು ಪಕ್ಕಕ್ಕೆ ಇಟ್ಟು ನನ್ನ ಮೇಲೆ ಕೇರ್ ತೆಗೆದುಕೊಂಡ ಆಕೆಯಲ್ಲಿ ನಮ್ಮ ತಾಯಿ ಕಾಣಿಸಿದಳು. ಸಾಕ್ಷಿ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಹೇಳುತ್ತಿದ್ದರೆ ಸಂತೋಷದಿಂದ ನೋಡುತ್ತಾ ಸಾಕ್ಷಿ ಹಣೆಗೆ ಮುತ್ತನ್ನು ಕೊಟ್ಟನು. ನಾನು ಹೇಳ್ದೆ ಅಲ್ವಾ, ಮಾಮ್ನಲ್ಲಿ ಬದಲಾವಣೆ ಬರುತ್ತೆ ಅಂತ. ಆ ಬದಲಾವಣೆ ಶುರುವಾಗಿದೆ. ತಾಯಿಯಾಗುತ್ತಿರುವ ಈ ಸೊಸೆ ಕಷ್ಟಪಡುತ್ತಿರುವುದು ನೋಡಿ ಅತ್ತೆಯಲ್ಲಿರುವ ತಾಯಿ ಮನಸ್ಸು ಒರಗಿ ಬಿದ್ದಿದೆ. ನಗುತ್ತಾ ಸಾಕ್ಷಿ ಕೆನ್ನೆಗಳನ್ನು ಎಳೆದು, ಇನ್ನು ಹಾಯಾಗಿ ರೆಸ್ಟ್ ತೆಗೆದುಕೋ ಎಂದನು. ಸರಿ, ನೀವು ಹೋಗಿ ಡಿನ್ನರ್ ಮಾಡಿ. Okay dear. ಸಾಕ್ಷಿಗೆ ಬೆಡ್ಶೀಟನ್ನು ಒಚ್ಚಿ ಟವಲ್ ತೆಗೆದುಕೊಂಡು ಸಿದ್ಧಾರ್ಥ್ ಫ್ರೆಶ್ ಆಗುವುದಕ್ಕೆ ಹೋದರೆ ಕಣ್ಣುಗಳು ಮುಚ್ಚಿಕೊಂಡು ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ಫ್ರೆಶ್ ಆಗಿ ತಲೆ ಒರೆಸಿಕೊಳ್ಳುತ್ತಾ ಬಂದ ಕೃಷ್ಣಪ್ರಸಾದ್ರವರು ಬೆಡ್ಗೆವರೆಗೆ ಕುಳಿತುಕೊಂಡು ಏನೋ ಆಲೋಚನೆ ಮಾಡುತ್ತಿರುವ ಸುಮಿತ್ರಾ ಕಡೆ ನೋಡಿ, ಏನು ಮೇಡಮ್, ಯಾವುದರ ಬಗ್ಗೆನೂ ದೀರ್ಘವಾಗಿ ಆಲೋಚನೆ ಮಾಡುತ್ತಿದ್ದೀರಾ ಎಂದು ಕೇಳಿದರು. ಸುಮಿತ್ರಾ ಏನೂ ಮಾತನಾಡದೆ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಿದ್ದರೆ, ಏನಾಯಿತು, ಯಾಕೆ ಆಗಿದ್ದೀಯಾ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದರು. ಇಷ್ಟು ದಿನಗಳ ನಂತರ ನನ್ನ ಮಗ ನನ್ನ ಜೊತೆ ಪ್ರೀತಿಯಿಂದ ಮಾತನಾಡಿದನು. ಹೌದಾ, ಅದಕ್ಕೆ ಸಂತೋಷ ಪಡಬೇಕು, ಅದು ಬಿಟ್ಟು ದುಃಖ ಪಡುವುದು ಏನಕ್ಕೆ? ಸುಮಿತ್ರಾ ಕಡೆ ದಿಟ್ಟಿಸಿ ನೋಡುತ್ತಾ ಕೇಳಿದರು ಕೃಷ್ಣಪ್ರಸಾದ್ರವರು. ಇಷ್ಟು ದಿನ ನನ್ನ ಜೊತೆ ಸರಿಯಾಗಿ ಮಾತನಾಡದೇ ಇರುವವನು ಇವತ್ತು ನಿಮ್ಮ ಮುದ್ದಿನ ಸೊಸೆಗೆ ಆರೋಗ್ಯ ಸರಿಯಿಲ್ಲ ಅಲ್ವಾ, ಆಕೆಯ ಬಗ್ಗೆ ಕೇರ್ ತೆಗೆದುಕೊಂಡೆ ಅಂತ ನನ್ನ ಜೊತೆ ಪ್ರೀತಿಯಿಂದ ಮಾತನಾಡಿದನು. ಅವನಿಗೆ ಎತ್ತ ತಾಯಿಗಿಂತ ಹೆಂಡತಿಯೇ ಜಾಸ್ತಿ ಎಂದು ಕಣ್ಣೀರು ಹಾಕುತ್ತಿರುವ ಸುಮಿತ್ರಾಳನ್ನು ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು, ಎಲ್ಲ ವಿಷಯಗಳಲ್ಲಿ ಮೆಚೂರಾಗಿ ಆಲೋಚನೆ ಮಾಡುವ ನೀನು ನಿನ್ನ ಮಗ ಸೊಸೆಯ ವಿಷಯದಲ್ಲಿ ಯಾಕೆ ಇಷ್ಟು ಮೂರ್ಖವಾಗಿ ಆಲೋಚನೆ ಮಾಡುತ್ತಿದ್ದೀಯಾ ಸುಮಿತ್ರಾ? ಒಂದು ವಿಷಯ ಕೇಳ್ತೀನಿ ಹೇಳು, ನೀನು ನಾನು ಒಂದಾ ಬೇರೆನಾ ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು. ಸುಮಿತ್ರಾ ಆತನ ಕಡೆ ನೋಡಿ, ಬೇರೆ ಯಾಕೆ ಆಗ್ತೀವಿ, ಒಂದೇ ಎಂದಳು. ಈಗ ಫಾರ್ ಎಕ್ಸಾಂಪಲ್, ಸಿದ್ಧಾರ್ಥ್ ಯಾವುದೋ ವಿಷಯದಲ್ಲಿ ನನ್ನ ಜೊತೆ ಜಗಳ ಮಾಡಿಕೊಂಡು ನನ್ನ ತಪ್ಪು ಇಲ್ಲದಿದ್ದರೂ ನನ್ನನ್ನು ಚೆನ್ನಾಗಿ ಬೈದು ಬಿಟ್ಟನು. ಆಗ ನೀನು ಏನ್ ಮಾಡ್ತೀಯಾ? ನಿನ್ನ ಮಗನನ್ನು ಸಪೋರ್ಟ್ ಮಾಡ್ತೀಯಾ ಅಥವಾ ನನ್ನನ್ನ? ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದ ಕೃಷ್ಣಪ್ರಸಾದ್ರವರ ಮಾತುಗಳಿಗೆ, ತಪ್ಪು ಇಲ್ಲದಿದ್ದರೂ ನಿಮ್ಮನ್ನ ಬೈದರೆ ನಾನ್ಯಾಕೆ ಸುಮ್ಮನೆ ಇರ್ತೀನಿ, ಅವನಿಗೆ ನಾಲ್ಕು ಬಾರಿಸ್ತೀನಿ ಎಂದಳು ಫ್ಲೋನಲ್ಲಿ. ಓಕೆ, ಇನ್ನೊಂದು ವಿಷಯ, ನನ್ನನ್ನು ಅವಮಾನಿಸಿದರೂ ಸಹ ನೀನು ನಿನ್ನ ಮಗನ ಜೊತೆ ಯಾವುದೇ ರೀತಿಯ ಕೋಪ ತೋರಿಸದೆ ಮೊದಲಿನಂತೆಯೇ ಪ್ರೀತಿಯಿಂದ ಮಾತನಾಡುತ್ತೀಯಾ? ಹಾಗೆ ಹೇಗೆ ಮಾತನಾಡುತ್ತೇನೆ, ಕೋಪ ಇರುತ್ತೆ ಅಲ್ವಾ ಎಂದಳು ಸುಮಿತ್ರಾ. ಮತ್ತೆ ನಿನ್ನ ಮಗ ನಿನ್ನ ವಿಷಯದಲ್ಲಿ ಮಾಡಿದ್ದು ಅದೇ ಅಲ್ವಾ? ಸುಮಿತ್ರಾ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ ಹೇಳುತ್ತಿದ್ದರೆ ಕ್ವಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದಾಳೆ ಸುಮಿತ್ರಾ.
ನಾವಿಬ್ಬರು ಹೇಗೆ ಬೇರೆ ಅಲ್ಲವೋ, ನಿನ್ನ ಮಗ ಸೊಸೆ ಸಹ ಬೇರೆಯಲ್ಲ. ನಿನಗೆ ನಾನು ಹೇಗೋ ಸಿದ್ಧಾರ್ಥ್ಗೆ ಸಾಕ್ಷಿ ಸಹ ಅದೇ ರೀತಿ ಅಲ್ವಾ? ಹಾಗಿರುವಾಗ ತಪ್ಪು ಇಲ್ಲದೆ ತನ್ನ ಹೆಂಡತಿಯನ್ನು ಅವಮಾನಿಸಿದ ನಿನ್ನ ಜೊತೆ ನಿನ್ನ ಮಗ ಹೇಗೆ ಪ್ರೀತಿಯಿಂದ ಮಾತನಾಡುತ್ತಾನೆ? ಕೃಷ್ಣಪ್ರಸಾದ್ರವರ ಮಾತುಗಳಿಗೆ ಮೈಂಡ್ ಬ್ಲಾಂಕ್ ಆಯಿತು ಸುಮಿತ್ರಾಗೆ. ಬಾಯಿಂದ ಮಾತು ಹೊರಬರದೆ ಹಾಗೇ ನೋಡುತ್ತಾ ಎದ್ದು ಬಿಟ್ಟಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.